Hello everyone, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Ashwini. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯರಿಗೆ, ಅಂದರೆ ಗೃಹಲಕ್ಷ್ಮಿ ಏನು ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂಥ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಯಾರ್ಯಾರಿದ್ದೀರಾ ಅವರಿಗೆಲ್ಲರಿಗೂ ಒಂದು ಬಿಗ್ ನ್ಯೂಸ್, ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು ಇವತ್ತಿನ ವಿಡಿಯೋದಲ್ಲಿ. ಸೊ ಹಾಗಿದ್ರೆ ಆ ಅಪ್ಡೇಟ್ ಏನಿದೆ ಅಂತ ನೋಡೋಣ. ಆ ಅಪ್ಡೇಟ್ನ ನೋಡೋ ಬ ಮೊದಲು, ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿಲ್ಲ ಅವ್ರಿಗೆಲ್ರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳು. ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋದಲ್ಲಿ ಒಂದು ಗೃಹಲಕ್ಷ್ಮಿಯರಿಗೆ ಒಂದು ಬಿಗ್ ಅಪ್ಡೇಟ್ ಇದೆ. ಸೊ ಅದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗಾಗಲೇ ಗೃಹಲಕ್ಷ್ಮಿ ಅಮೌಂಟ್ನ ಯಾರ್ಯಾರು ಪಡ್ಕೊಳ್ತಾ ಇದ್ದೀರಾ ಅಂದರೆ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಯಾರ್ಯಾರು ಇದ್ದೀರಾ, ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಅಮೌಂಟ್ನ ಯಾರ್ಯಾರು ಪಡ್ಕೊಳ್ತಾ ಇದ್ದೀರಾ ಅವರೆಲ್ಲರೂ ಯೋಚನೆ ಮಾಡ್ತಾ ಇದ್ದೀರಾ. ಈಗಾಗಲೇ ಎರಡು ಮೂರು ತಿಂಗಳುಗಳಿಂದ ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ಲ. ಅಂದರೆ ಈ ಎರಡು ತಿಂಗಳ ಅಮೌಂಟು ಬಾಕಿ ಇದೆ. ಜೂನ್ದು ಒಂದು ಸೇರಿಸಿದ್ರೆ ಮೂರು ತಿಂಗಳ ಅಮೌಂಟು ಬಾಕಿ ಇದೆ. ಸೊ ಗೃಹಲಕ್ಷ್ಮಿ ಅಮೌಂಟು ಇನ್ನು ಮುಂದೆ ಹಾಕ್ತಾರ ಅಂದರೆ ಗೃಹಲಕ್ಷ್ಮಿ ಅಮೌಂಟು ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಏನು ಕೊಡ್ತೀನಿ ಅಂದಿದ್ದಾರೆ ಕಾಂಗ್ರೆಸ್ ಸರ್ಕಾರದವರು. ಇನ್ನು ಮುಂದೆ ಆ ಯೋಜನೆಯ ಅಮೌಂಟು ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಅಮೌಂಟು ನಮ್ಗೆ ಹಾಕ್ತಾರಾ ಇಲ್ವೋ? ಯಾಕಂದರೆ ಈಗ ಮೂರು ತಿಂಗಳುಗಳಿಂದ ಹಣ ಬಾಕಿ ಇದೆ, ಮೂರು ತಿಂಗಳ ಅಮೌಂಟ್ ಹಾಕಿಲ್ಲ. ಸೊ ಇದು ಕಂಟಿನ್ಯೂ ಆಗುತ್ತಾ ಅಥವಾ ಸ್ಟಾಪ್ ಆಗುತ್ತಾ ಅಂತ ಎಲ್ಲರೂ ಡೌಟಲ್ಲಿದ್ದೀರಾ. ಸೊ ಅದಕ್ಕೆ ನಿಮ್ಗೆಲ್ರಿಗೂ ಒಂದು ಕ್ಲಾರಿಟಿ ಇದೆ, ಏನಂತಂದರೆ ಗೃಹಲಕ್ಷ್ಮಿ ಅಮೌಂಟು ಸ್ಟಾಪ್ ಆಗಲ್ಲ. ಹೌದು, ನಿಮಗೆ ಇವಾಗ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಏನು ಗೃಹಲಕ್ಷ್ಮಿ ಅಮೌಂಟ್ ಹಾಕ್ತಾ ಇದ್ದಾರೆ, ಆ ಅಮೌಂಟು ಸ್ಟಾಪ್ ಆಗಲ್ಲ, ನಿಮಗೆ ಕಂಟಿನ್ಯೂ ಆಗಿ ಬರುತ್ತೆ. ಇದ್ರ ಬಗ್ಗೆ ಈ ಏನು ಗ್ಯಾರಂಟಿ ಐದು ಗ್ಯಾರಂಟಿ ಯೋಜನೆಗಳಿವೆ, ಈ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿರುವಂಥ ಎಚ್ ಎಂ ರೇವಣ್ಣ ಅವರೇ ಖುದ್ದಾಗಿ ಹೇಳಿರುವಂಥದ್ದು ಏನಂತಂದರೆ ಅಮೌಂಟು ಸ್ಟಾಪ್ ಆಗಲ್ಲ, ಅಂದರೆ ಯಾವುದೇ ಗೃಹ ಗ್ಯಾರಂಟಿ ಯೋಜನೆಯ ಅಮೌಂಟು ಸ್ಟಾಪ್ ಆಗಲ್ಲ. ಆದರೆ ಸದ್ಯಕ್ಕೆ ಏನಂದರೆ ಕೆಲವು ತೊಂದರೆಗಳಿವೆ, ಅದಕ್ಕೆ ಏನು ಗೃಹಲಕ್ಷ್ಮಿ ಅಮೌಂಟು ಮಹಿಳೆಯರ ಖಾತೆಗೆ ಅಂದರೆ ಯಾರ್ಯಾರು ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದಾರೆ ಅವ್ರವ್ರ ಖಾತೆಗೆ ತಲುಪೋದು ತಡ ಆಗ್ತಾ ಇದೆ. ಈ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿರುವಂಥ ಎಚ್ ಎಂ ರೇವಣ್ಣ ಅವರು ಮೈಸೂರಿನಲ್ಲಿ ಮಾತಾಡುವಾಗ ಹೇಳಿದ್ದಾರೆ, ಈ ಗೃಹಲಕ್ಷ್ಮಿ ಯೋಜನೆಯ ಅಮೌಂಟು ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗೋದಿಲ್ಲ. ಆದರೆ ಕೆಲವೊಂದು ಕಾರಣಾಂತರಗಳಿಂದ ಅಂದರೆ ಕೆಲವೊಂದು ತೊಂದರೆಗಳಿಂದ ಗೃಹಲಕ್ಷ್ಮಿ ಅಮೌಂಟು ತಿಂಗಳಿಗೊಮ್ಮೆ ಹಾಕೋಕೆ ಆಗ್ತಾ ಇಲ್ಲ. ಸೊ ಅದಕ್ಕೆ ನಾವು ಮೂರು ತಿಂಗಳಿಗೆ ಒಂದ್ಸರ್ತಿ ಗೃಹಲಕ್ಷ್ಮಿ ಅಮೌಂಟ್ನ ಹಾಕಿದ್ದೀವಿ. ನಾವು ಗ್ಯಾರಂಟಿ ಯೋಜನೆಗಳು ಸ್ಟಾರ್ಟ್ ಆದಾಗಿನಿಂದ ಯಾವುದೇ ರೀತಿ ಅಮೌಂಟ್ನ ನಿಲ್ಲಿಸಿಲ್ಲ. ಸ್ವಲ್ಪ ಲೇಟ್ ಆದರೂ ಕೂಡ ಅಮೌಂಟನ್ನು ಮಹಿಳೆಯರ ಖಾತೆಗೆ ಅಂದರೆ ಯಾರ್ಯಾರು ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದಾರೋ ಅವ್ರವ್ರ ಖಾತೆಗಳಿಗೆ ಗೃಹಲಕ್ಷ್ಮಿ ಎರಡು ಸಾವಿರ ಅಮೌಂಟ್ನ ಹಾಕಿದ್ದೀವಿ. ಸೊ ಇದು ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ, ಬಟ್ ಕೆಲವೊಂದು ತೊಂದರೆಗಳಿಂದ ಸ್ವಲ್ಪ ಲೇಟ್ ಆಗುತ್ತೆ. ಈಗ ನಾವು ಮೂರು ತಿಂಗಳಿಗೊಮ್ಮೆ ಅಮೌಂಟ್ನ ಹಾಕ್ತಾ ಇದ್ದೀವಿ ಅಂತ ಹೇಳಿರ್ತಕ್ಕದ್ದು. ಮತ್ತು ಈ ಗೃಹಲಕ್ಷ್ಮಿ ಯೋಜನೆ ಹಣ ರವಾನೆ ಮಾಡೋದಕ್ಕೆ ಅಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಎಲ್ಲ ಮಹಿಳೆಯರ ಖಾತೆಗಳಿಗೆ ಹಾಕೋದಕ್ಕೆ ಅವ್ರಿಗೆ ತೊಂದರೆಗಳು ಏನೇನು ಆಗ್ತಾ ಇದ್ದಾವೆ ಅನ್ನೋದು ಕೂಡ ಅವರು ಸ್ವಲ್ಪ ಹೇಳಿದ್ದಾರೆ. ಏನಂದರೆ ಈ ಹಿಂದೆ ಜಿ ಎಸ್ ಟಿ ತೊಂದರೆಗೂ ಕೂಡ ಜಿ ಎಸ್ ಟಿ ತೊಂದರೆಯಿಂದ ಅವರು ಏನು ಮಾಡಿದರು, ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಮಹಿಳೆಯರ ಹಣ ಕೂಡ ಅವ್ರಿಗೆ ತಲುಪಿರಲಿಲ್ಲ. ಸೊ ಅದರಲ್ಲೇ ಐವತ್ತೆಂಟು ಸಾವಿರ ಪ್ರಕರಣಗಳನ್ನು ಕೂಡ ನಾವು ಬಗೆಹರಿಸಿದ್ದೀವಿ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನೂ ಕೆಲವೊಂದು ತೊಂದರೆ ಬ್ಯಾಂಕ್ ಖಾತೆಗಳ ಪರಿಶೀಲನೆ ಆಗಿರ್ಬೋದು, ಆಧಾರ್ ಬ್ಯಾಂಕ್ ಆಧಾರ್ ಮತ್ತು ಪ್ಯಾನ್ ಕಾರ್ಡ್ನ ಪರಿಶೀಲನೆ ಆಗಿರ್ಬೋದು, ಈ ರೀತಿ ಎಲ್ಲಾನು ಪರಿಶೀಲನೆ ಮಾಡಿ ನಾವು ಅಮೌಂಟ್ನ ಹಾಕೋದಕ್ಕೆ ಸ್ವಲ್ಪ ಲೇಟ್ ಆಗ್ತಾ ಇದೆ. ಬಟ್ ಅಮೌಂಟ್ ಅಂದರೆ ಗೃಹಲಕ್ಷ್ಮಿ ಅಮೌಂಟ್ ಏನು ಗ್ಯಾರಂಟಿ ಯೋಜನೆಗಳಿದ್ದಾವೆ ಅವು ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ ಅಂತ ಎಚ್ ಎಂ ರೇವಣ್ಣ ಅವರು ಒಂದು ಭರವಸೆನ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಯಾರು ಕೂಡ ಭಯಪಡೋ ಅಗತ್ಯ ಇಲ್ಲ. ಗೃಹಲಕ್ಷ್ಮಿ ಅಮೌಂಟು ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಬಂದು ತಲುಪುತ್ತೆ, ಬಟ್ ಸ್ವಲ್ಪ ಲೇಟ್ ಆಗುತ್ತೆ. ಅಂದರೆ ಮೂರು ತಿಂಗಳಿಗೊಮ್ಮೆ ಅಮೌಂಟ್ನ ನಾವು ಹಾಕ್ತಾ ಇದ್ದೀವಿ ಅಂತ ಎಚ್ ಎಂ ರೇವಣ್ಣ ಅವರು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಹೇಳಿ. ಸೊ ಗೃಹಲಕ್ಷ್ಮಿಯರು ಯಾರು ಅಂದರೆ ಈಗ ಈಗಾಗಲೇ ಏನು ಗೃಹಲಕ್ಷ್ಮಿ ಅಮೌಂಟ್ನ ಪಡ್ಕೊಳ್ತಾ ಇದ್ದೀರಾ, ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದೀರಾ, ಗೃಹಲಕ್ಷ್ಮಿ ಹಣ ಸ್ಟಾಪ್ ಆಗುತ್ತೆ ಅಂತ ಭಯ ಪಡೋ ಅಗತ್ಯ ಇಲ್ಲ. ಗೃಹಲಕ್ಷ್ಮಿ ಹಣ ನಿಮ್ಮ ನಿಮ್ಮ ಖಾತೆಗಳಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಕೆಲವೊಂದು ಕಾರಣಗಳಿಂದ ಸ್ವಲ್ಪ ತಡವಾಗ್ತಾ ಇದೆ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಯಾರು ಮಹಿಳೆಯರು ಭಯ ಪಡೋ ಅಗತ್ಯ ಇಲ್ಲ. ಸೊ ಇದು ಇವತ್ತಿನ ಅಪ್ಡೇಟ್ ಆಗಿರುತ್ತೆ. ಈ ಅಪ್ಡೇಟ್ ನಿಮಗೆ ಇಷ್ಟ ಆಗಿದ್ದಲ್ಲಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಲೈಕ್ ಮತ್ತು ಶೇರ್ ಕೊಡೋದನ್ನು ಮರಿಬೇಡಿ. ಇದೇ ರೀತಿ ಡೈಲಿ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈಗಾಗಲೇ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳು. ಸೊ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು ಎಲ್ರಿಗೂ.